ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನಿವತ್ತು ಮಾಡಿ ತೋರಿಸುವಂಥ ರೆಸಿಪಿ ಖಾರ ಪೊಂಗಲ್. ಇದು ನಮ್ಮ ಮಕರ ಸಂಕ್ರಾಂತಿಯ ವಿಶೇಷ ಅಂತಲೂ ಕೂಡ ಹೇಳ್ಬೋದು. ಹಾಗೆಯೇ ಈ ಸಮಯದಲ್ಲಿ ಅಂದರೆ ಚಳಿಗಾಲದಲ್ಲಿ ಕಾಳುಮೆಣಸನ್ನು ಸೇರಿಸಿ ಮಾಡುವಂಥ ಈ ಪೊಂಗಲ್ ಇದೆಯಲ್ಲ, ತುಂಬ ಸ್ವಾದಿಷ್ಟವಾಗಿರುತ್ತೆ. ಹಾಗೆ ಆರೋಗ್ಯಯುತವೂ ಕೂಡ ಹೌದು. ಹಾಗೆಯೇ ಈ ಮಕರ ಸಂಕ್ರಾಂತಿಯ ಸಮಯದಲ್ಲಿ ನಮ್ಮ ರೈತರು ಬೆಳೆದಂಥ ಬೆಳೆಯನ್ನೆಲ್ಲ ಮನೆಗೆ ತಂದು ಒಟ್ಟುಗೂಡಿಸಿ ಆ ಭೂಮಿ ತಾಯಿಗೆ ಕೃತಜ್ಞತೆ ಹೇಳ್ತಾ ಹೀಗೆ ಪೊಂಗಲು, ಪಾಯಸ, ಹುಗ್ಗಿ, ಹಾಗೆಯೇ ಇಬ್ಬನಿ ಹಿಟ್ಟು ಅಂತ ನಮ್ಮ ಮಲೆನಾಡು ಕಡೆ ಮಾಡ್ತಾರೆ. ಇದನ್ನೆಲ್ಲ ಮಾಡಿ ತಿನ್ನುವಂಥದ್ದು ತುಂಬ ವಿಶೇಷವಾಗಿದೆ. ಹಾಗೆ ಈ ವಿಶೇಷ ಸಂದರ್ಭದ ಅಡುಗೆ ಹೇಗಿದೆ ಅಂತ ನೋಡೋಣ ಬನ್ನಿ. ಮೊದಲು ಪೊಂಗಲ್ ಮಾಡೋದಕ್ಕೆ ಅಕ್ಕಿ ತಗೋಬೇಕು. ಯಾವುದಾದ್ರೂ ಅಕ್ಕಿ ತಗೋಬೋದು, ಹಾಗೇನು ಅಡ್ಡಿ ಇಲ್ಲ. ಒಂದು ಅಳತೆ ಪ್ರಕಾರ ತಗೊಳ್ಳಿ. ನಾನಿಲ್ಲಿ ಒಂದು ಲೋಟ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಮುಕ್ಕಾಲು ಲೋಟ ಆಗುವಷ್ಟು ಹೆಸರು ಬೇಳೆನ ತಗೊಳ್ತಾ ಇದ್ದೀನಿ. ಒಂದಕ್ಕೆ ಒಂದು ಸಮ ಪ್ರಮಾಣದಲ್ಲೂ ಕೂಡ ಹಾಕ್ಬೋದು ಅಥವಾ ಮುಕ್ಕಾಲು ಭಾಗ ಆದರೂ ಹಾಕ್ಬೋದು, ಅಡ್ಡಿ ಇಲ್ಲ. ಆನಂತರ ಇದಕ್ಕೆ ಬೇಕಾಗಿ ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು, ಒಂದು ಚಮಚದಷ್ಟು ಜೀರಿಗೆ, ಅದ್ರ ಜೊತೆಗೆ ಈ ರೀತಿ ತುಂಡು ಮಾಡಿಟ್ಕೊಂಡಂತಹ ಶುಂಠಿ ಒಂದು ಚಮಚ ಆಗುವಷ್ಟು ತಗೊಂಡಿದ್ದೀನಿ. ಅದ್ರ ಜೊತೆಗೆ ಕರಿಮೆಣಸನ್ನು ಕೂಡ ಒಂದು ಚಮಚ ಆಗುವಷ್ಟು ತಗೋಬೇಕು. ನಂತರ ಇದು ಕೊನೆಯದಾಗಿ ಹಾಕೋದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಉಪ್ಪು ಮಾಮೂಲಿಯಾಗಿ ಬೇಕೇ ಬೇಕಲ್ವ, ಹಾಗೆಯೇ ಸ್ವಲ್ಪ ಇಂಗು, ಪುಡಿ ಹಿಂಗಾದರೂ ತಗೋಬೋದು, ಹಾಗೆಯೇ ಗಟ್ಟಿ ಹಿಂಗಾದರೂ ತೊಗೊಬೋದು, ಅಡ್ಡಿ ಇಲ್ಲ. ಈಗ ಮೊದಲಿಗೆ ಏನು ಮಾಡಬೇಕೆಂದರೆ ಈ ಅಕ್ಕಿಯನ್ನು ಎರಡು ಮೂರು ಸಲ ನೀರು ಹಾಕಿ ತೊಳ್ಕೊಬೇಕು. ನಾನಿವಾಗ ಅಕ್ಕಿ ಜೊತೆ ಬೇಳೆನೂ ಕೂಡ ಸೇರಿಸ್ಬಿಟ್ಟು ಒಂದು ಎರಡರಿಂದ ಮೂರು ಸಲ ಇದನ್ನು ಚೆನ್ನಾಗಿ ತೊಳ್ಕೊಂಡ್ಬಿಡ್ತೀನಿ. ನೋಡಿ, ಇವಾಗ ಅಕ್ಕಿನೂ ಕೂಡ ತೊಳೆದಾಗಿದೆ. ನಂತರ ಇದಕ್ಕೆ ಬೇಕಾಗುವಷ್ಟು ನೀರನ್ನು ಕೂಡ ಸೇರಿಸ್ಬೇಕು. ನಾನಿಲ್ಲಿ ನಾಲ್ಕು ಲೋಟ ಆಗುವಷ್ಟು ನೀರನ್ನು ಮೊದಲಿಗೆ ಸೇರಿಸ್ತಾ ಇದ್ದೀನಿ. ಬೆಂದಾದ್ರ ಮೇಲೆ ಬೇಕಾದರೆ ನೀರು ಸೇರಿಸೋಣ. ಇವಾಗ ಇಷ್ಟು ನೀರು ಸಾಕಾಗುತ್ತೆ. ಇದ್ರ ಜೊತೆಗೆ ಅರಿಶಿಣವನ್ನು ಕೂಡ ಕಾಲು ಚಮಚ ಸೇರಿಸ್ಬಿಟ್ಟು ಇದನ್ನು ಒಂದು ವಿಜಿಲ್ ಮಾತ್ರ ಬರೋ ತನಕ ಕೂಗಿಸ್ಕೋಬೇಕು, ಜಾಸ್ತಿ ಬೇಯಿಸೋದು ಬೇಡ. ನೋಡಿ, ಇವಾಗ ಒಂದು ವಿಜಿಲ್ ಆದಮೇಲೆ ಈ ರೀತಿಯಾಗಿ ಸ್ವಲ್ಪ ಗಟ್ಟಿಯಾಗಿ ಬಂದಿದೆ. ನಂತರ ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಆಯಿತು. ನಾನಿಲ್ಲಿ ಒಂದು ಎರಡು ಲೋಟದಷ್ಟು ನೀರನ್ನು ಪುನಃ ಸೇರಿಸ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಬಿಸಿಗಿಟ್ಕೋಬೇಕು, ಒಂದು ಕುದಿ ಬರಬೇಕು, ಅಷ್ಟ ತನಕ ಇದನ್ನು ಕುದಿಸ್ಕೊಂಡ್ರೆ ಆಯಿತು. ಇದ್ರ ಜೊತೆಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಮೊದಲಿಗೆ ಒಂದು ಚಮಚದಷ್ಟು ಉಪ್ಪನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಮತ್ತು ಹೆಚ್ಚು ಕಡಿಮೆ ಆದರೆ ಆಮೇಲೆ ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು ಅಂತೇಳಿ. ಹೀಗೆ ಹಾಕಿ ಆದಮೇಲೆ ಒಂದು ಕುದಿ ಬರೋದಕ್ಕೆ ಬಿಟ್ಟುಬಿಡಬೇಕು. ಅಷ್ಟರಲ್ಲಿ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ.
ಈಗ ಒಗ್ಗರಣೆಗೆ ಎರಡು ಚಮಚದಷ್ಟು ತುಪ್ಪವನ್ನು ನಾನಿಲ್ಲಿ ಬಳಸಿದ್ದೀನಿ. ಹಾಗೆಯೇ ಅದರ ಜೊತೆ ಮೂರಿಂದ ನಾಲ್ಕು ಚಮಚ ಆಗೋಷ್ಟು ಎಣ್ಣೆಯನ್ನು ಕೂಡ ಬಳಸ್ತಾ ಇದ್ದೀನಿ. ಎಣ್ಣೆ ಕಾದ್ರ ಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕೋಬೇಕು. ಇದ್ರ ಜೊತೆಗೆ ಸ್ವಲ್ಪ ಜೀರಿಗೆನೂ ಕೂಡ ಈಗ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕರಿಮೆಣಸು ಜೊತೆಗೆ ಹಸಿಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಳ್ಬೇಕು. ಜಾಸ್ತಿ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋದು ಬೇಡ, ಮೂರಿಂದ ನಾಲ್ಕು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಂತರ ಇದಕ್ಕೆ ಆವಾಗಲೇ ಹೆಚ್ಚಿಟ್ಕೊಂಡಂಥ ಶುಂಠಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಚಮಚದಷ್ಟು ಜೀರಿಗೆನೂ ಕೂಡ ಹಾಕ್ಕೋಬೇಕು. ಒಗ್ಗರಣೆ ಹಾಕುವಾಗ ನಿಧಾನ ಉರಿಯಲ್ಲಿ ಇಟ್ಕೊಂಡೇ ಹಾಕಬೇಕು, ಜೋರಾಗಿ ಉರಿ ಇಟ್ಕೊಬೇಡಿ, ಸೀದೋಗುತ್ತೆ, ಆವಾಗ ಚೆನ್ನಾಗಿರಲ್ಲ. ಅದ್ರ ಜೊತೆ ನಾನಿವಾಗ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಇಂಗು ಒಂದು ಕಾಲು ಚಮಚ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕಿ ಆದ್ರ ಮೇಲೆ ನಿಧಾನವಾಗಿ ಈ ರೀತಿಯಾಗಿ ಬಾಡಿಸ್ಕೋಬೇಕು. ಒಂದು ಹತ್ತರಿಂದ ಹದಿನೈದು ಸೆಕೆಂಡು ಬಾಡಿಸ್ಕೊಂಡ್ರೆ ಸಾಕು, ತುಂಬ ಹೊತ್ತು ಬಾಡಿಸ್ಕೊಳ್ಳೋದೇನು ಬೇಕಾಗಿಲ್ಲ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಂಡ್ರೆ ಆಯಿತು. ನೋಡಿ, ಈಗ ಒಗ್ಗರಣೆ ಎಷ್ಟು ಚೆನ್ನಾಗಿ ತಯಾರಾಗಿದೆ ಅಲ್ವಾ. ಈಗ ಈ ಒಗ್ಗರಣೆಗೆ ನಾನು ಬೇಯಿಸಿರುವಂತಹ ಬೇಳೆ ಮತ್ತು ಅಕ್ಕಿಯನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಾದ್ರ ಮೇಲೆ ನಿಧಾನವಾಗಿ ತಿರುಗಿಕೊಳ್ಬೇಕು. ಈ ಸಂದರ್ಭದಲ್ಲಿ ಉಪ್ಪು ಕಡಿಮೆ ಇದ್ದರೆ ಸ್ವಲ್ಪ ನೋಡಿಕೊಂಡು ಹಾಕಿದರೆ ಆಯಿತು. ಇದರ ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿರುವಷ್ಟು ಸಾಕು. ಮತ್ತು ಇದ್ರ ಜೊತೆ ಮೆಣಸು ಮತ್ತು ಶುಂಠಿ ಇರೋದ್ರಿಂದ ಹದವಾದ ಖಾರ ಬರುತ್ತೆ, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಪೊಂಗಲ್ ಖಾರ ಇರಬಾರ್ದಲ್ವ, ಸ್ವಲ್ಪ ಖಾರ ಫೀಲ್ ಕೊಡಬೇಕಷ್ಟೇ, ಪೂರ್ತಿಯಾಗಿ ಖಾರ ಇರಬಾರ್ದು. ನೋಡಿ, ಹೀಗೆ ಚೆನ್ನಾಗಿ ಕುದಿಸ್ಕೋಬೇಕು. ಕುದ್ದಾದ್ರ ಮೇಲೆ ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣನ್ನು ನಾನಿಲ್ಲಿ ಹಿಂಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೋದು ಬೇಡ, ತುಂಬ ಹುಳಿ ಹುಳಿಯಾಗಿ ಬರುತ್ತೆ, ಅದಕ್ಕೆ ಜಾಸ್ತಿ ಹಾಕೋದು ಬೇಡ. ನಂತರ ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಈ ರೀತಿಯಾಗಿ ಸೇರಿಸ್ತಾ ಹೋಗಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಈ ರೀತಿಯಾಗಿ ಚೆನ್ನಾಗಿ ಒಂದು ಸಲ ತಿರುಗಿಸ್ಕೊಂಡ್ರೆ ಆಯಿತು. ನೋಡಿ, ಎಷ್ಟು ಚೆನ್ನಾಗೇ ಬಂದಿದೆ ಅಲ್ಲ ಪೊಂಗಲ್ ಕಲರ್ ಕೂಡ. ತುಂಬ ಅರಿಶಿನ ಹಾಕಬಾರ್ದು, ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರೆ ಸಾಕು. ಕೊನೆಯದಾಗಿ ಇವಾಗ ನಾನು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತೆಂಗಿನಕಾಯಿನ ಫ್ರೈ ಮಾಡಿ ಹಾಕ್ಕೊಳ್ತಾ ಇಲ್ಲ ಅಥವಾ ಪೀಸ್ ಮಾಡಿ ಹಾಕ್ಕೊಳ್ತಾ ಇಲ್ಲ, ತುರಿಯನ್ನು ಸೇರಿಸ್ಕೊಳ್ತಿದ್ದೀನಿ. ಅದ್ರ ಜೊತೆಗೆ ತುಪ್ಪದಲ್ಲಿ ಹುರಿದಂಥ ಗೋಡಂಬಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಇದರಲ್ಲಿ ಒಂದು ಎರಡು ಚಮಚ ಹಾಕ್ಕೊಂಡಿದ್ದೀನಿ ತುಪ್ಪ. ಇನ್ನು ಜಾಸ್ತಿ ಬೇಕು ಅಂದರೆ ಬಡಿಸುವಾಗ ತುಪ್ಪನ ಸ್ವಲ್ಪ ಸೇರಿಸ್ಕೋಬೋದು. ನೋಡಿ, ಇಷ್ಟು ಹಾಕಿದ ಮೇಲೆ ಇದೇನೋ ಇನ್ನೂ ಕುದಿ ಬರೋದು ಬೇಕಾಗಿಲ್ಲ, ಇಷ್ಟಾದರೆ ಸಾಕು, ಇಳಿಸ್ಕೊಳ್ತಾ ಇದ್ದೀನಿ. ನೋಡಿ, ಮಕರ ಸಂಕ್ರಾಂತಿ ಹಬ್ಬಕ್ಕೆ ಘಮಘಮಿಸುವಂತಹ ಸ್ವಾದಿಷ್ಟವಾದ ಖಾರ ಪೊಂಗಲ್ ಎಷ್ಟು ಬೇಗ ತಯಾರಾಗುತ್ತೆ ಅಂತ. ಹಾಗೆ ರುಚಿನೂ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ನೀವು ಕೂಡ ಈ ಮಕರ ಸಂಕ್ರಾಂತಿ ಹಬ್ಬದಲ್ಲಿ ನಿಮ್ಮನೇಲೂ ಈ ರೀತಿಯಾಗಿ ಪೊಂಗಲ್ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಖಂಡಿತ ನಿಮಗೆ ಇದು ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಹಾಗೆ ನಿಮಗೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಹೋಗಿ ಬರಲಾ, ಶುಭವಾಗಲಿ, ಎಲ್ಲರಿಗೂ ನಮಸ್ಕಾರ.